ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಶಂಕರಪಳಿ ರೆಸಿಪಿ ಮಾಡೀವ್ರಿ. ಅಗದಿ ಕುರುಕುರು ಆಗುವಂಥ ಗರಿ ಗರಿ ಶಂಕರಪಳಿ ಮಾಡೀವ್ರಿ. ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಆಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಇಲ್ಲೇ ಅದನ್ನ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲೇ ಒಂದು ಕಪ್ಪ ಮೈದಾ ಹಿಟ್ಟು ಐತ್ರಿ ಇದು. ನೋಡ್ರಿ, ಈಗ ಚಲೋ ತಂಗೆ ಈ ರೀತಿ ಚಾಣಸ್ಕೋಬೇಕ್ರಿ. ಈಗ ಅದ ಕಪ್ಪಿಲೇನ ಮತ್ತೊಂದು ಕಪ್ಪ ತಗೊಂಡಿವಿ ನೋಡ್ರಿ. ಒಟ್ಟ ಎರಡು ಕಪ್ಪಿಂದು ಶಂಕರಪಳಿ ಮಾಡೀವ್ರಿ ನಾವು ಇವತ್ತ. ಈ ರೀತಿ ಚಾನಸ್ಕೊಂಡ ಇದನ್ನ ಮಾಡ್ಬೇಕ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟ ಒಂದ ಚಿಟಿಕೆ ಅಷ್ಟ ಉಪ್ಪು ಹಾಕ್ಬೇಕ್ರಿ. ಇದು ತುಪ್ಪ ಐತ್ರಿ. ಈ ರೀತಿ ತುಪ್ಪ ಕಾಶೆ ಹಾಕೊಳಕತ್ತೀವಿ ನೋಡ್ರಿ ಈಗ ಇಲ್ಲಿ. ಅದೇನು ಜಾಸ್ತಿ ಹಾಕಿರು ಚಲೋನ ಆಕತ್ರಿ. ಅದ ಪಾತ್ರೆ ಒಳಗ ತುಪ್ಪ ಕಾಸಿದ ಪಾತ್ರೆ ಒಳಗನ ಒಂದ್ ಕಪ್ ಸಕ್ರೆ ಹಾಕಿವ್ರಿ ನಾವು. ಒಂದ್ ಕಪ್ ಸಕ್ರೆ ಹಾಕಿವ್, ಅರ್ಧ ಕಪ್ ಹಾಲು ಹಾಕೊಂಡಿವ್ರಿ. ಅದು ಒಂದ್ ಸ್ವಲ್ಪ ಕರ್ಗುತನ ಅಷ್ಟ ಬಿಸಿ ಇಟ್ಟದೀವ್ರಿ ಗ್ಯಾಸ್ ಮೇಲೆ. ಒಂದ್ ಸ್ವಲ್ಪ ಕರಿಗ್ತಂದ್ರ ಗ್ಯಾಸ ಆರಿಸಿ ಬಿಡುದ್ರಿ ಸಕ್ರೆ ಕರ್ಗಿದ್ದಿಂದ. ನೋಡ್ರಿ ಇಲ್ಲೇ ಈ ರೀತಿ ಪೂರ್ಣ ಕರಗ್ಬೇಕ್ರಿ ಅದು. ನೋಡ್ರಿ ಇಲ್ಲೇ ತುಪ್ಪ ಏನ ಹಾಕೊಂಡಿದ್ದೀವ್ರಲ್ಲ, ಅದೊಂದ್ ಸ್ವಲ್ಪ ಆರಿದ್ದಿಂದ ಈ ರೀತಿ ಕೈ ಹಾಕ್ಬೇಕ್ರಿ. ಅದ್ರೊಳಗ ಕೈ ಹಾಕಿಸಿಂದ ಅದು ಉಪ್ಪ ಮತ್ತ ತುಪ್ಪ ಎಲ್ಲ ಕಡೆ ಮಿಕ್ಸ್ ಆಗುವವರೆಗೆ ಈ ರೀತಿ ಹಿಂಗ ಕೈಯಾಗ ಮುಷ್ಟಿ ಮಾಡಿದ್ರ ಉಂಡೆ ಆಗ್ಬೇಕ್ರಿ ಅದು. ಆ ರೀತಿ ಹದ ಆಗ್ಬೇಕ್ರಿ. ಇಲ್ಲಿ ನೋಡ್ರಿ, ಅದು ಕರ್ಗಿದಂತ ಸಕ್ರಿ ಹಾಲ ತಂದ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ಕೊಂಡ್ ನೋಡ್ಕೊಂಡ್ ಹಾಕ್ಬೇಕ್ರಿ. ಒಂದ್ ಸ್ವಲ್ಪ ಮಾಡೋ ಮುಂದೆ ಅದೇನ ಸಕ್ರಿ ಹಾಲ ಜಾಸ್ತಿ ಆದ್ರೂ ತೆಗೆದಿಟ್ಕೋದ್ರಿ, ಅದೇನ್ ಕೆಡುದಿಲ್ಲ. ನೋಡ್ರಿ ಇಲ್ಲಿ ನಾವು ಹಾಕೊಂಡ್ ಹಾಕೊಂಡ ಯಾವ ರೀತಿ ನಾದ್ಕೊಳಕತ್ತಿದೀವಿ ಅನ್ನೋದು ತೋರ್ಸಿದೀವ್ರಿ. ನೋಡ್ರಿ ಈಗ ಇಷ್ಟ ಹದ ಆತಂದ್ರ ಅಂದ್ರ ಶಂಕರಪಳಿ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಇಲ್ಲಿ ಇಷ್ಟ ಹಿಂಗ್ ಕಟ್ ಮಾಡಿದ್ರ ಬರ್ಬೇಕ್ರಿ ಅದು, ಅಂದ್ರ ಮಿದುವಂಗೆ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಇಷ್ಟ ಎರಡು ಕಪ್ಪಿಂದು ಒಟ್ಟ ಎರಡು ಉಳ್ಳಿ ಆಗ್ಯಾವ್ರಿ. ಈ ರೀತಿ ಲಟ್ಸಾಕತ್ತೀವಿ ನೋಡ್ರಿ. ಆ ಹೋಳ್ಗಿ ಮನಿ ಮೇಲಾದ್ರೂ ಲಟ್ಟಿಸ್ಬೋದ್ರಿ, ಬ್ಯಾಡಪ್ಪ ನಾವ್ ಇಲ್ಲೇ ಬರ್ಸನ್ ಕಟ್ಟಿ ಮೇಲೆ ಲಟ್ಟಿಸ್ತೀವಿ ಅಂದ್ರು ಲಟ್ಟಿಸ್ಬೋದ್ರಿ ಅದೇನ. ನೋಡ್ರಿ ಇಲ್ಲಿ ಇಷ್ಟ ಭಾಳ ತಿಳುವ ಆಗ್ಬಾರ್ದ್ರಿ ಅದು, ಅಂದ್ರ ಶಂಕರಪಳಿ ಸರಿ ಆಗೋದಿಲ್ರಿ. ನಾವು ಎಷ್ಟು ಒಂದ್ ಸ್ವಲ್ಪ ದಿಪ್ಪಿನ ಮ್ಯಾಲ ಇಟ್ಕೋತೀವ್ರಲೆ ಅಷ್ಟ ಚಲೋ ಆಕಾವ್ರಿ.
ನೋಡ್ರಿ ಈಗ ಈ ರೀತಿ ಇಷ್ಟು ದಿಪ್ಪಂಗೆ ಲಟ್ಸಿದ್ದಿಂದ ಇಲ್ಲಿ ನೋಡ್ರಿ ನಾವು ಕಟ್ ಮಾಡಿ ತೋರ್ಸಾತೀವಿ. ನೀವು ಚೌಕ ಟೈಪ್ ಆದರೂ ಕಟ್ ಮಾಡ್ಕೋಬೋದು, ಬೇಡಪ್ಪ ಅಂದ್ರೆ ಶಂಕರಪಳಿ ಟೈಪನ್ನ ಕಟ್ ಮಾಡ್ಬೋದು ರೀ. ನಾವು ಈಗಾಗಲೇ Ammana aduge ಚಾನಲ್ದಾಗ ಮಾಡಿದಾಗ ಏನೈತಿ ಶಂಕರಪಳಿ ಆಕಾರದಾಗನ ಕಟ್ ಮಾಡೀವ್ರಿ. ಇವನ್ ಏನೈತಿ ಹಂಗೆ ಚೌಕಂಗೆ ಕಟ್ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇಲ್ಲಿ ಇವು ಒಂದೊಂದು ಹಾಗೆ ಈಗ ಹಬ್ಬದ ರೆಸಿಪಿ ಹಾಕಾಕತ್ತಿದೀವ್ರಿ. ಲಕ್ಷ್ಮೀ ಪೂಜೆಕಂತೂ ಬೇಕೇ ಬೇಕ್ರಿ. ಇವು ಎಲ್ಲ ಥರ ಇಟ್ಟೇ ಇರ್ತೀವಿ. ದೊಡ್ಡ ಪ್ರಮಾಣ ಮಾಡಿದ್ರೆ ಇಡತ್ತಾರ್ರಿ, ಸಿಂಪಲ್ ಮಾಡೋರೇನು ಜಾಸ್ತಿ ಇಡುದಿಲ್ಲ. ನೋಡ್ರಿ ಇಲ್ಲಿ ಈ ರೀತಿ ಕಟ್ ಮಾಡ್ಕೊಳಕತ್ತೀವ್ರಿ ನಾವು ಚಾಕುದ್ಲೆ. ಅದು ಇವನ್ನ ಕಟ್ ಮಾಡುವಂಥದ್ದನ್ನ ಒಂದು ಸಿಗ್ತೈತ್ರಿ, ಬೇಕಾದ್ರೆ ಅದ್ರಲ್ಲೇ ಆದ್ರೂ ಕಟ್ ಮಾಡ್ಬೋದ್ರಿ. ಅವು ಚಂದ ಕಟ್ ಆಕಾವ್ರಿ. ನೋಡ್ರಿ ಇಲ್ಲಿ ಈ ರೀತಿ ಅಷ್ಟು ಮಾಡಿದಂಥ ಒಂದು ಉಳಿದಷ್ಟು ಕಟ್ ಮಾಡ್ಕೊಂಡಿವ್ರಿ. ನೋಡ್ರಿ ಇಲ್ಲಿ ಯಾವ ರೀತಿ ಎಷ್ಟು ದಿಪ್ಪ ಇಟ್ಟದೀವಿ ಅನ್ನೋದು ತೋರ್ಸಾಕತ್ತೀವ್ರಿ ನಾವು ಈಗಿಲ್ಲಿ. ನೋಡ್ರಿ ಇಷ್ಟಾದಿಂದ ಅಷ್ಟು ತೆಗೆದಿಟ್ಕೋದ್ರಿ. ನೋಡ್ರಿ ಈಗ ಈ ರೀತಿ ನಿಮಗೆ ಬಿಡ್ಬೇಕಾದ್ರ ಕೈಗೆ ಎಣ್ಣೆ ಐತಿ ಸಿಡಿತೈತಿ ಅಂತ ಹೇಳಿ ಅಂಜುತ್ತಿದ್ರೆ ಏನೈತ್ರಿ, ಅದು ಒಂಥರ ತೋರ್ಸಿದೀವ್ರಿ ನಾವು ಹೆಂಗೆ ಹಾಕೋದು ಅನ್ನೋದು. ಈಗ ನೋಡ್ರಿ ಇಲ್ಲಿ ಒಂದೊಂದಾಗೆ ಮಾಡಿದಂಥ ಶಂಕರಪಳಿ ಎಲ್ಲ ತಂದ ಎಣ್ಣೆ ಒಳಗೆ ಸೇರ್ಸಾಕತ್ತೀವ್ರಿ. ಎಣ್ಣೆ ಹಾಕೋ ಮುಂದೆ ಕಾದಿರ್ಬೋದ್ರಿ. ಆ ನಂತರ ಏನೈತಿ ಹಾಕಿದ್ದಿಂದ ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ. ಗ್ಯಾಸ ಅಗ್ದಿ ಸ್ಲೋ ಇಟ್ಟು ಬಳತಾನ ಕರ್ಕೋಬೇಕ್ರಿ. ಅಂದ್ರ ಒಳಗಿಂದೆಲ್ಲ ಪೂರ್ಣ ಬೇಂದ್ ಬಂದಿರ್ತಾವ್ರಿ ಅವು. ಈಗ ಅಗ್ದಿ ಜೋರ್ ಇಟ್ಟ ಕರ್ದೀವಿ ಅಂದ್ರ ಮ್ಯಾಲ ಅಷ್ಟ ಕಪ್ಪಾಗಿ ಒಳಗಿಂದ ಹಿಟ್ಟೆಲ್ಲ ಹಂಗ ಇರ್ತೈತ್ರಿ. ಹಂಗೆ ಮಾಡ್ಕೋಬಾರ್ದು. ಈ ರೀತಿ ನಾವು ಎಷ್ಟು ಸ್ಲೋ ಇಟ್ಟು ಬಳತಾನ ತಿರ್ವೇಡಿ ತಿರ್ವೇಡಿ ಕರಿತೀವ್ರಲೆ ಅಷ್ಟ ಚಲೋ ಆಕಾವ್ರಿ. ನೋಡ್ರಿ ಇಲ್ಲಿ ನಾವು ತೋರ್ಸಾಕತ್ತಿದೀವಿ. ಈ ರೀತಿ ಒಂದು ಸ್ವಲ್ಪ ತಿರ್ವೇಡಿ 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 ತಕ್ಕೋಬೇಕ್ರಿ ಅವತರನ. ನೋಡ್ರಿ ಇವು ಪೂರ್ತಿ ಬೇಂದಾವ್ ನೋಡ್ರಿ, ಇವು ತೆಗಿತೀವಿ ಇನ್ನ. ಈಗ ನೋಡ್ರಿ ನೀವು ಕೈಗೆ ಎಣ್ಣೆ ಐತಿ ಸಿಡಿತೈತಪ್ಪ ಅನ್ನೋರು ಇದ್ರೆ ಅಂದ್ರೆ ಈ ರೀತಿ ಇದ್ರೊಳಗೆ ಹಾಕೊಂಡ್ ಕೇಸಿಂದ ಅಮಾತ್ಲೆ ಎಣ್ಣೆ ಒಳಗೆ ಬಿಟ್ಟು ಬಿಡುದ್ರಿ. ಯಾಕಂದ್ರೆ ಏನು ಭಯ ಇಲ್ಲ. ನೋಡ್ರಿ ಈಗ ಅಷ್ಟು ಹಾಕಿದ್ದಿನ ತಾವ ಬಿಡಿ ಬಿಡಿ ಹಾಕವ್ರಿ ಅವೇನ ಒಂದಕ್ಕೊಂದು ಅಂಟ್ಕೊಳಂಗಿಲ್ಲ.
ನೋಡ್ರಿ, ಈ ರೀತಿ ತಿರ್ವ್ಯಾಡ್ಕೋತ ತಿರ್ವ್ಯಾಡ್ಕೋತ ಇದನ್ನ ಮಾಡಿ ಬಿಡುದ್ರಿ. ನೋಡ್ರಿ, ಈಗ ಇಷ್ಟ ಇದ್ರೊಳಗೆ ಒಂದೊಂದು ಬರ್ವಾಲುಪ್ಪ ಅಂದ್ರೆ ಏನೈತಿ, ಇನ್ನೊಂದು ಚಮಚೆ ತೊಗೊಂಡು ಅದ್ರೊಳಗೆ ಎತ್ತಿ ಹಾಕೊಂಡ್ಬಿಡುದ್ರಿ. ನೋಡ್ರಿ, ಇಲ್ಲೇ ಶಂಕರ್ಪಳಿ ಮಾಡಿದಂಥವು ಅಷ್ಟು ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡೀವ್ರಿ ನಾವು. ಯಾವ ರೀತಿ ಆಗ್ಯಾವ ಅನ್ನೋದು ತೋರ್ಸಾತ್ತೀವಿ ನಿಮ್ಗೆ. ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.